ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ನಾವು Hanuma ಜಯಂತಿಯ ಬಗ್ಗೆ ನೋಡೋಣ ಹಾಗೂ Hanuma ಜಯಂತಿಯನ್ನು ವರ್ಷದಲ್ಲಿ 2 ಬಾರಿ ಏಕೆ ಆಚರಿಸಲಾಗುತ್ತದೆ ಅಂತ ನೋಡೋಣ ಹಾಗೂ ಇವಾಗ ಡಿಸೆಂಬರ್ನಲ್ಲಿ ಯಾವಾಗ Hanuma ಜಯಂತಿಯನ್ನು ಆಚರಿಸಲಾಗುತ್ತದೆ ಅಂತ ನೋಡೋಣ ಹಾಗೂ Hanuma ಜಯಂತಿಯ ಆಚರಣೆಯ ವಿಧಾನ ಮತ್ತು ಮಹತ್ವವನ್ನು ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. Hanuma ಜಯಂತಿಯನ್ನು ಹಿಂದೂ ಸಂಪ್ರದಾಯದಲ್ಲಿ ವರ್ಷಕ್ಕೆ 2 ಬಾರಿ ಆಚರಿಸಲಾಗುತ್ತದೆ. ಡಿಸೆಂಬರ್ 3ರಂದು Hanuman Vratham ಇದೆ. ಇದು Hanuma ಜಯಂತಿಯ ಆಚರಣೆಯಾಗಿದೆ. ಆದರೆ ವಿವಿಧ ಪ್ರದೇಶಗಳಲ್ಲಿ Hanuma ಜಯಂತಿಯನ್ನು ಬೇರೆ ಬೇರೆ ದಿನಾಂಕಗಳಲ್ಲಿ ಆಚರಿಸುತ್ತಾರೆ. Hanuma ಪೂಜೆ ಮತ್ತು ಪುನಸ್ಕಾರಗಳನ್ನು ನಿರ್ದಿಷ್ಟವಾಗಿ ಮಂಗಳವಾರ ಮತ್ತು ಶನಿವಾರದಂದು ಮಾಡಲಾಗುತ್ತದೆ.
Hanumana ಸ್ಮರಣೆಯಿಂದ, ಪೂಜೆಯಿಂದ ಮತ್ತು ದರ್ಶನದಿಂದ ಜೀವನಕ್ಕೆ ಮಹತ್ವದ ಲಾಭಗಳು ದೊರೆಯುತ್ತವೆ. ಅವುಗಳೆಂದರೆ ಶಕ್ತಿ, ಭಕ್ತಿ ಮತ್ತು ಯುಕ್ತಿ. ಈ ಮೂರು ಅಂಶಗಳು ಜೀವನದಲ್ಲಿ ಇದ್ದರೆ ಜೀವನವು ಸಾಫಲ್ಯತೆಯನ್ನು ಪಡೆಯುತ್ತದೆ ಎಂದು ಹೇಳಲಾಗುತ್ತದೆ. Hanuma ಜಯಂತಿಯ ಆಚರಣೆಗೆ ಎರಡು ಪ್ರಮುಖ ಸಂದರ್ಭಗಳಿವೆ. ಒಂದು ಚೈತ್ರ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುತ್ತದೆ. ಮತ್ತೊಂದು ಸಂದರ್ಭವು Hanumanu ರಾವಣನ ಆಸ್ಥಾನಕ್ಕೆ ಸೀತೆಯ ಅನ್ವೇಷಣೆಯಲ್ಲಿ ಹೋಗಿ ಸೀತೆಯನ್ನು ಗುರುತಿಸಿ ಬಂದ ವಿಜಯೋತ್ಸವದ ನೆನಪಿಗಾಗಿ ಈ ಎರಡು ಸಂದರ್ಭಗಳಲ್ಲಿ Hanuma ಜಯಂತಿಯನ್ನು ಆಚರಿಸುವ ಪದ್ಧತಿ ನಮ್ಮ ಸಂಪ್ರದಾಯದಲ್ಲಿದೆ. Hanuma ಜಯಂತಿಯ ದಿನದಂದು ನಿರ್ದಿಷ್ಟ ಆಚರಣೆಗಳನ್ನು ಕೈಗೊಳ್ಳಬೇಕು. ಈ ಆಚರಣೆಗಳಿಂದ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ದೃಷ್ಟಿದೋಷಗಳು, ಮಾಟಮಂತ್ರಗಳು ಅಥವಾ ಯಾವುದೇ ಕೆಟ್ಟ ಪ್ರಯೋಗಗಳು ಇದ್ದರೂ ಅವು ದೂರವಾಗುತ್ತವೆ. ಇದಕ್ಕಾಗಿ ಒಂದು ಅದ್ಭುತ ಮಂತ್ರವನ್ನು ಪಠಿಸಲು ಸೂಚಿಸಲಾಗಿದೆ. ಅದು ಯಾವುದೆಂದರೆ Om ನಮೋ ಭಗವತೆ ಹನುಮಂತ ಹರ ಹರ ಹನುಮಂತ ಕೇಸರಿ ನಂದನಾಯ ಆಂಜನೇಯ ಪುತ್ರಾಯ ವಾಯುಪುತ್ರಾಯ ಶ್ರೀರಾಮ ಪ್ರಿಯಾಯ ರುದ್ರಾತ್ಮಕಾಯ ಸರ್ವದುಷ್ಟಗ್ರಹ ಪೀಡಾ ನಿವಾರಕಾಯ ಕುರು ಕುರು ಸ್ವಾಹ. ಈ ಮಂತ್ರವನ್ನು ಪಠಿಸುವುದರಿಂದ ಎಲ್ಲ ದುಷ್ಟ ಗ್ರಹ ಪೀಡೆಗಳು ನಿವಾರಣೆಯಾಗುತ್ತವೆ ಎಂಬ ನಂಬಲಾಗಿದೆ. Hanuma ಜಯಂತಿಯ ದಿನ ಉಪವಾಸ ವ್ರತ ಆಚರಿಸುವುದು, ಶ್ರೀರಾಮ ಭಜನೆ ಮಾಡುವುದು ಪ್ರಮುಖವಾಗಿದೆ. ಎಲ್ಲಿ Hanumanu ಅಲ್ಲಿ ರಾಮನು, ಎಲ್ಲಿ ರಾಮನೋ ಅಲ್ಲಿ Hanumanu ಎಂಬ ನಂಬಿಕೆ ಇದೆ. ಆದ್ದರಿಂದ ಶ್ರೀರಾಮನ ಭಜನೆಯು Hanumanu ಪ್ರಸನ್ನಗೊಳಿಸುತ್ತದೆ. ದಾನ ಧರ್ಮಗಳು ಮತ್ತು ಆಹಾರ ದಾನ ಮಾಡುವುದರಿಂದ
ಭಕ್ತಿ, ನಿಸ್ವಾರ್ಥತೆ, ಸಮಾಜ ಸೇವೆಯ ಭಾವನೆ ಮತ್ತು ಶಕ್ತಿ ವೃದ್ಧಿಸುತ್ತವೆ. ಆಂಜನಿ ಮತ್ತು ಕೇಸರಿಯ ಪುತ್ರನಾದ ಹನುಮನನ್ನು ಸ್ಮರಿಸುತ್ತಾ Om ಹಂ ಹನುಮತೆ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸುವುದು ಉತ್ತಮ. ಬ್ರಾಹ್ಮಿ ಮುಹೂರ್ತ ಅಥವಾ ಗೋಧೂಳಿ ಮುಹೂರ್ತದಲ್ಲಿ ಹನುಮನ ದರ್ಶನ ಮಾಡುವುದರಿಂದ ಅತ್ಯಂತ ಶುಭವಾಗುತ್ತದೆ. ಹನುಮ ಜಯಂತಿಯಂದು ಹೂವಿನ ಅಲಂಕಾರಗಳು, ಹನುಮನಿಗೆ ಅತ್ಯಂತ ಪ್ರಿಯವಾದ ಲಡ್ಡು ಪ್ರಸಾದ ಮತ್ತು ಹಲ್ವಾ ಅರ್ಪಿಸಬಹುದು. ವಿದ್ಯೆಯಲ್ಲಿ ಉತ್ತಮ ಫಲಿತಾಂಶಗಳು ಬರಲು, ಉದ್ಯೋಗದಲ್ಲಿ ಪ್ರಗತಿ ಸಾಧಿಸಲು ಇವು ಸಹಕಾರಿಯಾಗುತ್ತವೆ. ಉತ್ತಮ ಆರೋಗ್ಯಕ್ಕಾಗಿ ಹನುಮನಿಗೆ ಬಾಳೆಹಣ್ಣು ಅರ್ಪಿಸುವುದು ಅತ್ಯಂತ ಶುಭಕರ. ಹಿಂದೂ ಸನಾತನ ಸಂಪ್ರದಾಯದಲ್ಲಿ ಜಯಂತಿಗಳಿಗೆ ಹೆಚ್ಚು ಪ್ರಾಶಸ್ತ್ಯ ನೀಡಲಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಧನ್ಯವಾದಗಳು.